ಈ ಸಮರ್ಪಣಾ ಮನೋಭಾವದಿಂದನೇ ನೀವೇನು ಕ್ರಿಯಾಶೀಲರಾಗಿ ನಿಮ್ಮನ್ನು ನೀವು ಸೇವಾ ಮನೋಭಾವದಿಂದ ಬೆಂಗಳೂರು ನಗರದಲ್ಲಿ ಸಂಘ ಸಂಸ್ಥೆಗಳನ್ನು, ಶಿಕ್ಷಣ ಸಂಸ್ಥೆಗಳನ್ನು ಕಟ್ಟಲಿಕ್ಕೆ ಹೊರಟಾಗ ಅನೇಕ ಅಡ್ಡಿ ಆತಂಕಗಳು ಬಂದರೂ ಕೂಡ ಅವೆಲ್ಲ ಬೆಟ್ಟದಂತೆ ಬಂದಂಥ ಕಷ್ಟಗಳು ಹಿಮಾಲಯಾಗಿ ಕೊರಳಿಗೆ ಬೀಳ್ತಿದ್ವು ಅನ್ನೋ ಹಾಗೆ ನಿಮ್ಮ ಪ್ರಯತ್ನಗಳು, ಕಾರ್ಯಗಳು, ಸಾಧನೆಗಳು, ಅಚೀವ್ಮೆಂಟ್ಗಳು ಅವು ಬೆಂಗಳೂರು ನಗರದೊಳಗೆ ವಿರಾಜಮಾನವಾಗಿ ಬೆಳಗ್ತಾ ಇದ್ದಾವೆ. ಈಗ ನಿಮ್ಮ ಈ ನೀವೇನು ಮಾಡಿದಿರಿ, ಗ್ರಾಹಕರಿಗೆ ಸೂಪರ್ ಬಜಾರ್ ಅಂಥೇಳಿ ಆ ಇವನ್ನು ಕೂಡ ನೀವು ತೆಗೆದು ಎಂಪ್ಲಾಯೀಸ್ಗೆ, ನೌಕರರಿಗೆ ಮತ್ತು ನಗರದ ಅವರಿಗೆ ಅಂಥ ವ್ಯಾಪಾರಿ ಮಳಿಗೆಗಳನ್ನು, ಸೂಪರ್ ಬಜಾರನ್ನು ಸ್ವಲ್ಪ ಕಡಿಮೆ ದರದಲ್ಲಿ, ಬೇರೆಗಿಂತಲೂ ನಿಮ್ಮಲ್ಲಿ ಸ್ವಲ್ಪ ಕಡಿಮೆ ದರರಿಗೆ ದರದಲ್ಲಿ ಮತ್ತು ಅಲ್ಲಿಯೇ ಕೆಲಸ ಮಾಡ್ತಕ್ಕಂಥ ಒಂದಷ್ಟು ಉದ್ಯೋಗವನ್ನು, ಹೀಗೆ ಆ ಕಾರ್ಯವನ್ನು ಕೂಡ ನೀವು ಮಾಡಿದ್ರಿ. ಅಂಥ ಸೂಪರ್ ಬಜಾರ್ ಬಗ್ಗೆ ಒಂದು ಸ್ವಲ್ಪ ಹೇಳ್ತೀರಾ?
ನಾನಾಗಲೇ ಹೇಳಿದೆ, ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ಆ ಸಂಸ್ಥೆಗೆ ಪಾದಾರ್ಪಣೆ ಮಾಡಿದಂಥ, ಅಲ್ಲಿಂದ ನಿರಂತರವಾಗಿ ಬಹಳ ನಂಬರ್ ಒನ್ ಇನ್ಸ್ಟಿಟ್ಯೂಷನ್ನಾಗಿ ಕರ್ನಾಟಕದಲ್ಲಿ ಬೆಳೀತಾ ಬಂತು. ಸುಮಾರು ಎಂಬತ್ತು ಪಿ ಡಿ ಎಸ್ ಇದ್ದು, ಮೂರು ಹೋಲ್ಸೇಲ್ ಸ್ಟೋರ್ಗಳಿದ್ದು, ಡಿಪಾರ್ಟ್ಮೆಂಟ್ ಅಧಿಕಾರಿಗಳು ಅಲ್ಲಿ ಆಡಳಿತ ಮಾಡ್ತಾಯಿದ್ದರು. ನಾವು ಎಲೆಕ್ಟೆಡ್ ಡೈರೆಕ್ಟರ್ಸು ಮತ್ತು ಅಧ್ಯಕ್ಷರು, ನಾನು ಅಧ್ಯಕ್ಷನಾಗಿ ಕೂಡ ಅಲ್ಲಿ ಸೇವೆ ಮಾಡಿರ್ತಕ್ಕಂಥದ್ದು. ಕೊನೆಗೆ ಏನಾಯಿತು, ಈ ಎಂಪ್ಲಾಯೀಸ್ ಎಂಪ್ಲಾಯೀಸು ಒಳೊಳಗೆ ತಿನ್ನೋಕ್ಕೆ ಶುರು ಮಾಡಿದ್ರು. ನಾವು ಎಷ್ಟೇ ಅವರ ಮೇಲೆ ಕಂಟ್ರೋಲ್ ಇಟ್ಟಿದ್ದರೂ ಕೂಡ ಈ ಬೇಲಿನೇ ಎದ್ದು ಹೊಲ ಮೇದ ಹಾಗೆ ಮೇದ್ಬಿಟ್ರು. ಮೇದು ಕೊನೆಗೆ ಅದು ಮುಚ್ಚಂಥ ಸ್ಥಿತಿಗೆ ಬಂತು. ಅದಕ್ಕೆ ಸರ್ಕಾರದಿಂದ ಅಧಿಕಾರಿಗಳನ್ನ ಯಾರು ಕಳಿಸ್ತಾ ಇದ್ದರು, ಸರ್ಕಾರದ ಶೇರ್ ಕೂಡ ಇತ್ತು. ಆ ಶೇರನ್ನು ಕೂಡ ಈಗ ವಾಪಸ್ ಕೊಟ್ಬಿಟ್ಟಿದ್ದೀವಿ, ಸರ್ಕಾರದ ಅಧೀನ ಏನಿಲ್ಲ ಇವಾಗ. ಆ ಅಧಿಕಾರಿಗಳು ಕೂಡ ಸರಿಕಾಗಿ ಆ ಸಂಸ್ಥೆ ಮುಚ್ಚೋ ಸ್ಥಿತಿಗೆ ತಂದರು. ನಮ್ಮಲ್ಲಿ ಕೆಲವು ನಿರ್ದೇಶಕರು ಅದನ್ನು ಮುಚ್ಚಿಬಿಡೋಣ ಅನ್ನೋ ತ ಭಾಳಷ್ಟು ಸಹಕಾರ ಸಂಘಗಳು ಬೆಂಗಳೂರು ನಗರದಲ್ಲಿ ಮುಚ್ಚೋದು. ನಾನು ಮುಚ್ಚೋದಕ್ಕೆ ಅವಕಾಶ ಕೊಡಲಿಲ್ಲ. ಅದು ಏನೇ ಆಗಲಿ ಅದನ್ನು ಮುಂದುವರ್ಸ್ಕೊಂಡು ಹೋಗೋಣ. ಯಾಕೆಂದರೆ ಸನ್ಮಾನ್ಯ ಶ್ರೀ ಬಿ ಡಿ ಜತ್ತಿಯವರ ಕಾಲದಲ್ಲಿ, ಅವಾಗ ಬರಗಾಲ ಬಂದಂಥ ಕಾಲದಲ್ಲಿ ಆ ಸಂಸ್ಥೆಗೆ ಅನುಮತಿಯನ್ನು ಕೊಟ್ಟಂಥವರು ಬಿ ಡಿ ಜತ್ತಿಯವರು. ಅವ್ರನ್ನ ಇವತ್ತು ನಾವು ನೆನೆಸ್ಕೋಬೇಕು. ಅಂಥ ಒಂದು ಸಂಸ್ಥೆಯನ್ನು ಮುಚ್ಚೋದು ಬೇಡ ಅಂತ ಹಠ ಮಾಡಿ ನಾನು ಅದನ್ನು ಉಳಿಸ್ಕೊಂಡು ಇದುವರೆಗೂ ನಡೆಸ್ಕೊಂಡು ಬರ್ತಾಯಿದ್ದೀನಿ. ಅದಕ್ಕೆ ಸಿದ್ಧಗಂಗಾ ಶ್ರೀಗಳವರೇ ಒಂದು ಜಾಗವನ್ನು ಕೊಟ್ಟಿದ್ದಾರೆ, ಬಾಡಿಗೆ ಕೊಡ್ತಾಯಿದ್ದೀವಿ ಬಾಡಿಗೆ ಕೊಡ್ತಾಯಿದ್ದೀವಿ. ಇವತ್ತು ಹೋಲ್ಸೇಲ್ ಸ್ಟೋರು ನಡೀತಾ ಇದೆ. ಈಗ ಪಿ ಡಿ ಎಸ್ನೆಲ್ಲ ಮುಚ್ಚಿಬಿಟ್ಟು ನಾವು. ಯಾಕೆಂದರೆ ಪಿ ಡಿ ಎಸ್ನಲ್ಲಿ ಆಗಿನ ಕಾಲದಲ್ಲಿ ಒಳ್ಳೆಯ ರೇಷನ್ ಕೊಡ್ತಾ ಇರಲಿಲ್ಲ, ಎಲ್ಲ ಹುಳ ಬಿದ್ದಿರೋದು, ಯಾರೂ ತೊಗೊಂಡೋಗಕ್ಕೆ ಬರ್ತಾ ಇರಲಿಲ್ಲ. ದನ ಕೂಡ ತಿನ್ನೋಕ್ಕೆ ಯೋಗ್ಯವಾದಂಥ ಆಹಾರ ಪದಾರ್ಥಗಳೆಲ್ಲ ಅವು. ಅದಕ್ಕೋಸ್ಕರ ಅವನ್ನ ಪಿ ಡಿ ಎಸ್ನೆಲ್ಲ ಮುಚ್ಚಿಬಿಟ್ಟು ಈಗ ಡಿಪಾರ್ಟ್ಮೆಂಟಲ್ ಸ್ಟೋರ್ ಮಾತ್ರ ನಾವು ಮುಂದುವರ್ಸ್ಕೊಂಡು ಬಂದಿದ್ದೀವಿ. ಈಗಲೂ ಕೂಡ ನಾನು ಆ ಸಂಸ್ಥೆಯಲ್ಲಿ ನನ್ನ ಅಧೀನದಲ್ಲಿ ಅದು ನಡೀತಾ ಇದೆ. ನಾನು ಅಧ್ಯಕ್ಷ ಆಗಿಲ್ಲ, ಬೇರೆಯವ್ರನ್ನ ಅಧ್ಯಕ್ಷನಾಗಿ ಕೂಡಿಸಿದ್ದೀನಿ.
ಆದರೆ ನನ್ನ ನಿಯಂತ್ರಣದಲ್ಲೇ ಅದು ಕೂಡ ಇವತ್ತು ತುಂಬ ಚೆನ್ನಾಗಿ ನಡೀತಾ ಇದೆ, ಲಾಭದಾಯಕವಾಗಿ ನಡೀತಾ ಇದೆ.
ತಾವು ಬ್ಯಾಂಕ್ಗಳನ್ನು ಕೂಡ ಸ್ಥಾಪನೆ ಮಾಡಿದ್ರಿ. ಸಹಕಾರಿ ಅಂದರೆ ನೀವು ಮನೆ ಕಟ್ತಕ್ಕಂಥವ್ರಿಗೆ ದುಡ್ಡು ಇಲ್ಲದೆ ಹೋದರೂ ಕೂಡ ಎಷ್ಟೋ ಜನ ಡಾಕ್ಟರ್ಗಳು ಕೂಡ ನಿಮ್ಮಲ್ಲಿ ಬಂದು ಸಾಲ ತಗೊಂಡಿದ್ದಾರೆ. ದೊಡ್ಡ ದೊಡ್ಡ ಎಂಪ್ಲಾಯೀಸ್ ಇದ್ದಂಥವರೆಲ್ಲ ಕೂಡ ನಿಮ್ಮ ಬ್ಯಾಂಕಿನಲ್ಲಿ ಬಂದು ಸಾಲವನ್ನು ತಗೊಂಡು ಅವ್ರ ಮನೆಯನ್ನು ಕಟ್ಕೊಂಡಿದ್ದಾರೆ. ಈ ರೀತಿಯಲ್ಲಿ ಅನೇಕರು, ಯಾಕೆಂದರೆ ಈಗ ಮನೆ ಕಟ್ಟಕ್ಕೆ ಅಂತೇಳಿ ಸಾಲಕ್ಕೆ ನ್ಯಾಷನಲೈಸ್ ಆಗಕ್ಕೆ ಮುಂಚೆ ಏನು ಬೇರೆ ಬೇರೆ ಬ್ಯಾಂಕ್ಗಳಿದ್ವು, ಅಲ್ಲಿ ಹೋದರೆ ಬಹಳ ತೊಂದರೆಗಳನ್ನು ಸಾಲ ತಗೋಬೇಕಾದ್ರೆ ಕಷ್ಟ. ಈಗಲೂ ಕೂಡ ಮನೆಗೆ ಸಾಲ ತ ಕಟ್ಟಕ್ಕೆ ತಗೋಬೇಕು ಅಂದ್ರೆ ಬಹಳ ಕಷ್ಟ. ಅಂಥದ್ರಲ್ಲಿ ಮನೆ ಕಟ್ತಕ್ಕಂಥವ್ರಿಗೆ ಕೂಡ ನೀವು ಆ ಸಾಲವನ್ನು ಉದ್ಯೋಗಿಗಳಿಗೆ ಮತ್ತು ಸ್ವತಂತ್ರ ಉದ್ಯೋಗ ಮಾಡ್ತಾ ಇರ್ತಕ್ಕಂಥವ್ರಿಗೆ ಕೂಡ ನಿಮ್ಮ ಬ್ಯಾಂಕಿನಲ್ಲಿ ಸಾಲವನ್ನು ಕೊಟ್ಟು ಅನೇಕರು ಬೆಂಗಳೂರು ನಗರದಲ್ಲಿ ಮನೆಯನ್ನು ಕಟ್ಕೊಳ್ಳಿಕ್ಕೆ ನೀವು ಪ್ರೇರಣೆ ಮತ್ತು ಸಹಾಯ ನೆರವನ್ನು ನೀಡಿದಿರಿ. ಆ ಬಗ್ಗೆ ಕೂಡ ಹೇಳಿ.
ನಾನು ಆಗಲೇ ಹೇಳೋದಾಗೆ ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ನಾನು ಆ ವೀರಶೈವ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿ ಅಂತ ಇತ್ತು ಮೊದಲಿಗೆ. ಅದಕ್ಕೆ ನಾನು ಮೊಟ್ಟ ಮೊದಲಿಗೆ ನಿರ್ದೇಶಕನಾಗಿ ಆಯ್ಕೆಯಾದೆ. ಆದಂಥ ಸಂದರ್ಭದಲ್ಲಿ ಭಾಳಷ್ಟು ಹಿರಿಯರಿದ್ದರು. ಆ ಹಿರಿಯರೆಲ್ಲ ಕೊನೆಗೆ ರಿಟೈರ್ ಆಗಿ ನಮ್ಮ ಮೇಲೆ ಇಲ್ಲ ಸಲ್ಲದ ಅಪಚಾರ ಮಾಡೋಕ್ಕೆ ಶುರು ಮಾಡಿದ್ರು, ಪ್ರಚಾರ ಮಾಡೋದಕ್ಕೆ. ಓ, ಎಲ್ಲ ಯಂಗ್ಸ್ಟರ್ಸ್ ಬಂದ್ಬಿಟ್ರು, ಸಂಸ್ಥೆ ಇನ್ನೇನು ಮುಣುಗೋತದೆ, ನಾವು ಕಟ್ಟಿರ್ತಕ್ಕಂಥ ಸಂಸ್ಥೆ ಹಾಗೆ ಹೀಗೆ ಅಂತ ಹೇಳಿ ಅಲ್ಲಿ ಇಟ್ಟಿದ್ದಂಥ ಡಿಪಾಸಿಟನ್ನು ಕೂಡ ವಾಪಸ್ ತೆಗ್ಸಿರು. ಎಲ್ಲ ಮಾಡಿದ್ರು, ಭಾಳ ತೊಂದರೆ ಕೊಟ್ಟರು. ನಾನು ಸಾಲ ಕೊಡೋದಕ್ಕೆ ಅವಾಗ ಕೊಡ್ತಿದ್ದಂಥ ಸಾಲ ಕೇವಲ ಐದು ಸಾವಿರ ರೂಪಾಯಿ, ಎರಡು ಸಾವಿರ ರೂಪಾಯಿ, ಒಂದು ಸಾವಿರ ರೂಪಾಯಿ. ಎಲ್ಲೆಲ್ಲಿದ್ದನೋ ದುಡ್ಡು ತಂದು ಹಾಕಿ ಕೊನೆಗೆ ಅದನ್ನು ಸಂಸ್ಥೆಯನ್ನು ಉಳಿಸ್ಕೊಂಡು ಬೆಳೆಸ್ಕೊಂಡು ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ರಿಸರ್ವ್ ಬ್ಯಾಂಕ್ನಿಂದ ಲೈಸೆನ್ಸ್ ಪಡೆದೆ. ಆವಾಗ ನಾನು ಎಕ್ಸಿಕ್ಯೂಟಿವ್ ಸೆಕ್ರೆಟರಿ ಆಗಿದ್ದೆ. ಫಸ್ಟ್ ಟೈಮ್ ರಿಸರ್ವ್ ಬ್ಯಾಂಕ್ನಿಂದ ಲೈಸೆನ್ಸ್ ನೋಡಿದು ಅದನ್ನು ಅಭಿವೃದ್ಧಿ ಮಾಡಿ ಇವತ್ತು ಎಂಟು ಬ್ರ್ಯಾಂಚ್ಗಳಿವೆ. ಇವತ್ತು ಎಂಟು ಬ್ರ್ಯಾಂಚ್ಗಳಿವೆ. ಇವತ್ತು ಮುನ್ನೂರ ಅರವತ್ತು ಕೋಟಿ ಮೇಲೆ ಡೆಪಾಸಿಟ್ ಇದೆ. ಇವತ್ತು ತುಂಬ ಲಾಭದಾಯಕವಾಗಿ ಸಂಸ್ಥೆ ನಡೀತಾ ಇದೆ. ಕೇವಲ ಮೂವತ್ತು ಸಾವಿರ ರೂಪಾಯಿ ನಾವು ಮನೆ ಕಟ್ಟೋದಕ್ಕೆ ಆಗಿನ ಕಾಲದಲ್ಲಿ ಸಾಲ ಕೊಡ್ತಿದ್ದ. ಈಗ ಇವತ್ತು ಒಬ್ಬ ಸಿಂಗಲ್ ವ್ಯಕ್ತಿಗೆ ನಾಲ್ಕು ಕೋಟಿವರೆಗೂ ಅವ್ರಿಗೆ ಆದಾಯ ಇದ್ದರೆ ಕೊಡ್ತೀವಿ. ಗ್ರೂಪ್ ಇನ್ಸ್ಟಿಟ್ಯೂಷನ್ಗೆ ಎಂಟು ಕೋಟಿವರೆಗೂ ಸಾಲವನ್ನು ಕೊಡ್ತಾಯಿದ್ದೀವಿ. ಈಗ ಕೇವಲ ನಮ್ಮಲ್ಲಿ ಇರ್ತಕ್ಕಂಥ ಲೋನಬಲ್ ಫಂಡ್ಸ್ ಅಂದರೆ ಸಾಲ ಕೊಡೋದಕ್ಕೆ ಇರ್ತಕ್ಕಂಥ ಹಣ ಎಷ್ಟಿದೆ ಅಂದರೆ ಕೇವಲ ಅರವತ್ತಾರು ಕೋಟಿ ಮಾತ್ರ ಉಳಿದಿದೆ. ಎಲ್ಲ ನಾವು ವಿತರಣೆ ಮಾಡಿದ್ದೀವಿ. ಅರವತ್ತಾರು ಕೋಟಿನೂ ಆದಷ್ಟು ಶೀಘ್ರವಾಗಿ ವಿತರಣೆ ಮಾಡ್ತಕ್ಕಂಥ ಕಾರ್ಯ ಯೋಜನೆಯನ್ನು ನಾವೀಗ ರೂಪಿಸ್ಕೊಂಡಿದ್ದೀವಿ. ತುಂಬ ಚೆನ್ನಾಗಿ ನಡೀತಾ ಇದೆ ಇನ್ಸ್ಟಿಟ್ಯೂಷನ್ಸ್.
ಈಗ ಅನೇಕ ವರ್ಷಗಳ ಕಾಲ ಎಂಥವರಿಗೆ ನೀವು ಸಾಕಷ್ಟು ಸಹಾಯ ನೆರವನ್ನು ನೀಡಿದಿರಿ. ಅವರಲ್ಲಿ ಉಪಕಾರ ಸ್ಮರಣೆ, ಕೃತಜ್ಞತೆ ನಿಮ್ಮ ಗಮನಕ್ಕೆ ಬಂದದ್ದು, ಅವರು ಸಲ್ಲಿಸಿದ್ದು ನೀವೇನಾದರೂ ನೆನಪಿಟ್ಕೊಂಡಿದ್ದೀರಾ? ಅಂಥದ್ದು ಸ್ಮರಣೀಯವಾಗಿ ಇದೆಯಾ? ಅವನ್ನೊಂದು ಸ್ವಲ್ಪ ಹೇಳ್ತೀರಾ?
ಖಂಡಿತ ಇದೆ. ಭಾಳಷ್ಟು ಜನ ನೆನೆಸ್ಕೊತಾರೆ, ನೀವು ಸಾಲ ಕೊಟ್ಟದ್ರಿಂದ ನಾನೊಂದು ಮನೆ ಮಾಡಿಕೊಂಡೆ, ಮಗಳು ಮದುವೆ ಮಾಡಿದೆ, ಮಗನ್ನ ವಿದ್ಯಾಭ್ಯಾಸ ಮಾಡಿಸ್ದೆ, ಡಾಕ್ಟ್ರು ಓದಿಸ್ದೆ, ಹೀಗೆಲ್ಲ ಹೇಳೋ ವಿಚಾರಗಳು ನನ್ನ ಕಿವಿಗೆ ಬಿದ್ದಿದ್ದೆ. ನನ್ನ ಮುಂದೆನೇ ನೇರವಾಗಿ ಮಾತಾಡಿದ್ದಾರೆ, ನೆನೆಸ್ಕೋತಾರೆ ಜನ, ನೆನೆಸ್ಕೊತಾರೆ. ಎಲ್ಲೋ ಅಲ್ಪ ಸ್ವಲ್ಪ ಕೆಲವು ಜನರು ನೆನೆಸ್ಕೊಂಡೇ ಇರ್ಬೋದು. ಎರಡು ಭಾಗ ಎರಡು ಥರ ಜನ ಇರ್ತಾರಲ್ಲ ಸಮಾಜ ಅಂದಮೇಲೆ, ಅಂದರೆ ನೆನೆಸ್ಕೊಳತಕ್ಕಂಥ ಜನರು ಸಾಕಷ್ಟು ಇದ್ದಾರೆ, ಇಲ್ಲದೇ ಇಲ್ಲ.
ಅಂದರೆ ನಿಮ್ಮ ಈ ಸಮಾಜ ಸೇವೆ ಒಂದು ರೀತಿಯಲ್ಲಿ ನಿಮಗೆ ಸಂತೋಷವನ್ನು ಕೊಟ್ಟಿದೆ. ಸೊ ಎಷ್ಟೇ ಹೋರಾಟ ಮಾಡಿ ತಾವು, ಯಾಕಂತೇಳಿದರೆ ಸ್ಟ್ರಗಲ್ ಫಾರ್ ಎಕ್ಸಿಸ್ಟೆನ್ಸ್ ಅಂತಾರಲ್ಲ ಹಾಗೆ ಬಹಳಷ್ಟು ಒಂದು ಸಂಘ ಒಬ್ಬ ವ್ಯಕ್ತಿಯಾಗಿ ಬೆಳೆಯೋದೇ ಉಳಿಯೋದು ಕಷ್ಟ ಇದೆ. ಅಂಥದ್ರಲ್ಲಿ ಇಷ್ಟೆಲ್ಲ ಸಂಘ ಸಂಸ್ಥೆಗಳನ್ನು ಕಟ್ಟುವಾಗ ಏನೆಲ್ಲ ಅಡೆತಡೆಗಳು, ಅಡ್ಡಿಗಳು, ಆತಂಕಗಳು ಬಂದರೂ ಕೂಡ, ಮನಸ್ಸನ್ನು ನೋಯಿಸ್ತಕ್ಕಂಥ ಘಟನೆಗಳು ನಡೆದರೂ ಕೂಡ ಅವೆಲ್ಲವನ್ನು ಇಕ್ಕಿ ಮೆಟ್ಟಿ ಒಂದು ರೀತಿಯಲ್ಲಿ ಪರಮೇಶ್ವರ ವಿಷಕಂಠನಾದ ಅನ್ನೋ ಹಾಗೆ ತಾವು ಒಂದು ರೀತಿಯಲ್ಲಿ ಮೃತ್ಯುಂಜಯನಾಗಿ ಒಳ್ಳೆಯದನ್ನಷ್ಟೇ ಕಿವಿಗೆ ಹಾಕ್ಕೊಂಡು ತಾವು ಮುಂದುವರ್ಕೊಂಡು ಬಂದಿದ್ದೀರಿ. ನಂತರ ಮುಂದುವರಿಸಿ, ನಿಮ್ಮ ಬ್ಯಾಂಕ್ನಿಂದ ಮುಂದೆ ಮುಂದುವರಿಸಿ.
ನಾನು ಆಗಲೇ ಹೇಳಿದಾಗೆ ಕರ್ನಾಟಕ ವೀರಶೈವ ವಿದ್ಯಾಭಿವೃದ್ಧಿ ಸಂಸ್ಥೆ, ಅದ ಹಿಂದಿನ ಹೆಸರು Mysuru Lingayats Education Fund Association ಅಂತ ಇತ್ತು. ಅದಕ್ಕೆ ಮೈಸೂರು ಮಹಾರಾಜರು ಸಾವಿರದ ಒಂಬೈನೂರ ಹತ್ತೊಂಬತ್ತರಲ್ಲಿ ಒಂದು ನಿವೇಶನವನ್ನು ಕೂಡ ಕೊಟ್ಟಿದ್ದಾರೆ. ಅದಕ್ಕೆ ಮೂಲ ಕಾರಣಕರ್ತರು, ಪ್ರೇಯರ್ ಪ್ರೇರಣೆ ಅಂತ ಕೊಟ್ಟು ಪ್ರೇರಣೆ ಕೊಟ್ಟಂಥವರು ನಮ್ಮ ಚಿತ್ರದುರ್ಗದ ಜಗದ್ಗುರುಗಳು ಜಯದೇವ ಮುರುಘರಾಜೇಂದ್ರ ಮಹಾಸ್ವಾಮಿಗಳು. ಬೆಂಗಳೂರು ಮಹಾನಗರದಲ್ಲಿ ಇದ್ದಂಥ ಎಲ್ಲ ಗಣ್ಯ ಮಹನೀಯರನ್ನ ಸೇರಿಸಿ, ನೀವು ಇಲ್ಲೊಂದು ವಿದ್ಯಾರ್ಥಿ ನಿಲಯ ಸ್ಥಾಪನೆ ಮಾಡಿ ನಮ್ಮ ಕೈಲಾದಂಥ ಸಹಾಯ ಮಾಡ್ತೀವಿ ಅಂತ ಹೇಳಿ ಬೆಂಗಳೂರು ನಗರಕ್ಕೆ ಬಂದಂಥ ಸಂದರ್ಭದಲ್ಲಿ ಅವರು ಪ್ರೇರಣೆ ಕೊಟ್ಟರು. ಆವಾಗ ಪ್ರಯತ್ನ ಮಾಡಿದ್ರು ಭಾಳ ಜನ. ಆವಾಗ ಸರ್ ಪುಟ್ಟಣ್ಣ ಶೆಟ್ಟರು ದೊಡ್ಡ ಹೆಸರು. ಅವಾಗ ಪುಟ್ಟಣ್ಣ ಶೆಟ್ಟರು ಭವನ ಇದೆ, ಎಲ್ಲ ತಾವು ನೋಡಿದ್ದೀನಿ. ಪುಟ್ಟಣ್ಣ ಶೆಟ್ಟರು ಹಾಸ್ಟ್ಲು ಕೂಡ ಇದೆ. ಆದರೆ ಪ್ರಯತ್ನ ವಿಫಲವಾಯಿತು. ಅಂದರೆ ಆವಾಗ ಎಜುಕೇಷನ್ ಡಿಪಾರ್ಟ್ಮೆಂಟ್ನವರು ಸೈಟನ್ನು ಕೊಡಬೇಕಾಗಿತ್ತು, ಯಾವ ಸೈಟ್ ದೊರೀತಾ ಇಲ್ಲ ಅಂತ ಹೇಳಿ ರಿಜೆಕ್ಟ್ ಮಾಡಿಬಿಟ್ರು. ಮೂರು ಸಾರಿ ಮೀಟಿಂಗ್ ಮಾಡಿದ್ರು, ಮೂರು ಸಾರಿನೂ ರಿಜೆಕ್ಟ್ ಆಯಿತು. ಆಗ ಯಾರೋ ಸಜೆಸ್ಟ್ ಮಾಡಿದ್ರು, ಶ್ರೀ ಎಂ ಬಸವಯ್ಯ ಅಂತ ಅಡ್ವೊಕೇಟ್ ಇದ್ದಾರೆ, ಕಾಟನ್ಪೇಟೆಯಲ್ಲಿ ಇದ್ದಾರೆ, ಅವರು ಮೈಸೂರು ಮಹಾರಾಜರಿಗೆ, ಯಾವಾಗ ಮೈಸೂರು ಸರ್ಕಾರ ಮೈಸೂರು ಮಹಾರಾಜರಿಗೆ ತುಂಬ ಹತ್ತಿರದವರು, ಆತ್ಮೀಯರು, ಅದು ಅದರೊಳಗಾಗಿ ಯುವರಾಜರಿಗೆ ತುಂಬ ಆತ್ಮೀಯರು. ನೀವು ಅವ್ರನ್ನ ಕರೆಸಿ ಮಾತಾಡಿದ್ರೆ ಬಹುಶಃ ನಮಗೆ ನಿವೇಶನ ದೊರಕ್ಬೋದು ಅಂತಕ್ಕಂಥ ಮಾತನ್ನು ಹೇಳಿದಂಥ ಸಂದರ್ಭದಲ್ಲಿ ಜಗದ್ಗುರುಗಳು ಅವ್ರನ್ನ ಕರೆಸ್ತಾರೆ. ಕರೆಸಿ, ಬಸವಯ್ಯನವರೇ, ನಮ್ಮ ಅಪೇಕ್ಷೆ ಈ ರೀತಿ ಇದೆ, ತಾವು ಒಂದು ನಿವೇಶನ ಕೊಡಿಸೋದಾದರೆ ಇಲ್ಲೊಂದು ವಿದ್ಯಾರ್ಥಿ ಸ್ಥಾಪನೆಗೆ ನಮ್ಮ ಕೈಲಾದಂಥ ನೆರವನ್ನು ಕೂಡ ನಾವು ಕೊಡ್ತೀವಿ ಅಂತ ಹೇಳಿದಂಥ ಸಂದರ್ಭದಲ್ಲಿ ಆಗಲೇ ಮಹಾಪ್ರಭು ಪ್ರಯತ್ನ ಮಾಡ್ತೀನಿ ಅಂತ ಹೇಳಿ ಅವರು ಎಮ್ ಆರ್ ಐ ಆಗಿದ್ದರು.
ಈಗ ಏನಿದ್ರು ಎಮ್ ಎಲ್ ಎ ಅಂತ ಹೇಳ್ತೀವಲ್ಲ, ಆಗಿನ ಮೈಸೂರು ಸರ್ಕಾರದಲ್ಲಿ ಎಮ್ ಆರ್ I ಆಗಿದ್ದಂಥವ್ರು ಅವರು ಹೋಗಿ ಯುವರಾಜರ ಜೊತೆಯಲ್ಲಿ ಬ್ಯಾನರ್ಜಿ ಅಂತಕ್ಕಂಥವ್ರು ತುಂಬ ಹತ್ತಿರದಲ್ಲಿ ಇದ್ದಂಥವ್ರು ಯುವರಾಜರಿಗೆ ಅವರ ಸಂಪರ್ಕದಿಂದ ಪ್ರಯತ್ನ ಮಾಡಿ ಗಾಂಧಿನಗರದಲ್ಲಿ ಹದಿನಾಲ್ಕು ಎಕರೆ ಅಕ್ವೈರ್ ಮಾಡಿಸಿ, ಹದಿನಾಲ್ಕು ಎಕರೆಯಲ್ಲಿ ಒನ್ ಪಾಯಿಂಟ್ ತ್ರೀ ತ್ರೀ ಎಕರೆ ವೀರಶೈವ ಸಂಸ್ಥೆಗೆ, ಅಂದರೆ ಅವಾಗ ಮೈಸೂರು ಲಿಂಗಾಯತ್ಸ್ ಎಜುಕೇಷನ್ ಫಂಡ್ ಅಸೋಸಿಯೇಷನ್ಗೆ ಸಾವಿರದ ಒಂಬೈನೂರ ಹತ್ತೊಂಬತ್ತರಲ್ಲಿ ನಮಗೆ ಒನ್ ಪಾಯಿಂಟ್ ತ್ರೀ ತ್ರೀ ಎಕರೆ ಲ್ಯಾಂಡನ್ನು ಮಂಜೂರು ಮಾಡಿಕೊಟ್ರು. ಹಾಗೆಯೇ ಪಕ್ಕದಲ್ಲಿ ಬಬ್ಬೂರ್ ಕಮ್ಮೆ, ಅದ್ರ ಪಕ್ಕದಲ್ಲಿ ವೈಶ್ಯ, ಈ ಕಡೆ ಶ್ರೀ ವೈಷ್ಣವ, ಹೀಗೆ ಅನೇಕ ಸಮಾಜದ ಅವಾಗ ಜಾತಿ ಗೀತಿ ಇವೆಲ್ಲ ಏನಿಲ್ಲ, ಜಾತಿಯ ಸಂಸ್ಥೆಗಳನ್ನು ಸ್ಥಾಪನೆ ಮಾಡೋದಕ್ಕೆ ಅವಕಾಶ ಕೊಡ್ತಾಯಿದ್ದರು. ಆ ರೀತಿ ಹದಿನಾಲ್ಕು ಎಕರೆನ ಅಕ್ವೈರ್ ಮಾಡಿ ಎಲ್ರಿಗೂ ಹಂಚಿದ್ರು ಮೈಸೂರು ಮಹಾರಾಜರು. ಅಂಥ ಸಂದರ್ಭದಲ್ಲಿ ಯುವರಾಜರನ್ನ ಕರೆದು ಶಿಲಾನ್ಯಾಸ ಹಾಕ್ಸ್ತಾರೆ. ಶಿಲಾನ್ಯಾಸ ಹಾಕಿದಂಥ ಸಂದರ್ಭದಲ್ಲಿ ನಾಚಿಕೆ ಆಗ್ತದೆ ನಮಗೆ ಸಮಾಜಕ್ಕೆ ಹೇಳಬೇಕು ಅಂತ ಹೇಳಿದ್ರೆ, ಬಸವಯ್ಯನವ್ರನ್ನೇ ಆ ಸಮಾರಂಭಕ್ಕೆ ಕರೆದಿಲ್ಲ.
ಛೇ.
ಒಟ್ಟಲ್ಲಿ ಒಂದು ಭವನ ಅಂತ ಕಟ್ಟಿದ್ರು. ಆವಾಗ ಸನ್ಮಾನ್ಯ ಸರಿ ಸಾಂಬಶಿವಯ್ಯನವರು, ನಮ್ಮ ಇದು ಆವಾಗಿನ ಕೆ ಇ ಬಿ ಸಂಸ್ಥೆಯ ಚೇರ್ಮನ್ ಆಗಿದ್ದಂಥವರು, ಅವರು ಅಧ್ಯಕ್ಷರಾಗಿದ್ದರು. ಅವ್ರ ಕಾಲದಲ್ಲಿ ಎಪ್ಪತ್ತೇಳರಲ್ಲಿ ನಾನು ಪ್ರವೇಶ ಮಾಡಿದೆ. ಪಾಪ ಅವ್ರು ಭಾಳ ನಿಷ್ಠಾವಂತ ಪ್ರಾಮಾಣಿಕ ವ್ಯಕ್ತಿ ಅಂದರೆ ಬಹುಶಃ ಅಂಥವ್ರನ್ನ ಹುಡ್ಕೋದು ಈಗಿನ ಕಾಲದಲ್ಲಿ ಭಾಳ ಕಷ್ಟ. ಬೆಳಗ್ಗೆ ಹನ್ನೊಂದು ಗಂಟೆಗೆ ಬಂದರೆ ಒಂದು ಕೋಟ್ ಹಾಕ್ಕೊಂಡು ಒಂದು ಕೊಡೆ ಹಿಡ್ಕೊಂಡು ಬಂದರೆ ಎರಡು ಗಂಟೆಗೆ ಅವರ ಮನೆಗೆ ಹೋಗ್ತಾ ಇದ್ದಿದ್ದು. ಬಂದು ಆ ಸಂಸ್ಥೆಯನ್ನು ಹನಿ ಹನಿ ಕೂಡಿದ್ರೆ ಅಲ್ಲ ಅಂತ ಹೇಳ್ತಾರಲ್ಲ, ಹಾಗೆ ಮತ್ತತ್ತು ಪೈಸವನ್ನು ಸಂಗ್ರಹ ಮಾಡಿ ಸಂಸ್ಥೆಯನ್ನು ಬೆಳೆಸಿ ಒಂದು ಸ್ಥಿತಿಗೆ ತಂದು ಒಂದು ವಿದ್ಯಾರ್ಥಿ ನಿಲಯವನ್ನು ಕೂಡ ಕಟ್ಟಿಸಿದ್ರು. ಆಗಿನ ಕಾಲದಲ್ಲಿ ಮೈಸೂರು ಮಹಾರಾಜರು ಬೆಂಗಳೂರು ಇದು ಇವರು ಜಯದೇವ ಜಗದ್ಗುರು ಬೆಂಗಳೂರಿಗೆ ಬಂದಂಥ ಸಂದರ್ಭದಲ್ಲಿ ಅವ್ರಿಗೆ ಬಂದಂಥ ಪಾದಕಾಣಿಕೆ ಮೂವತ್ತು ಸಾವಿರ ರೂಪಾಯಿಯನ್ನು ಅಲ್ಲೇ ದಾನವಾಗಿ ಕೊಟ್ಟು ನಮ್ಮ Mysuru Lingayat education fund association ಕೊಟ್ಟು ವಿದ್ಯಾರ್ಥಿ ನಿಲಯ ಕಟ್ಟಿಸಿ ಅಂತ ಹೋಗ್ತಾರೆ. ಅದಕ್ಕೆ ಮೊದಲು ಬೇರೆ ಬಾಡಿಗೆ ಬಿಲ್ಡಿಂಗ್ನಲ್ಲಿ ಹಾಸ್ಟೆಲನ್ನು ಪ್ರಾರಂಭ ಮಾಡ್ತಾರೆ. ತದನಂತರ ಈ ಭವನ ಆದಮೇಲೆ ವಿದ್ಯಾರ್ಥಿಗಳನ್ನ ಇಲ್ಲಿ ಶಿಫ್ಟ್ ಮಾಡ್ತಾರೆ. ವಿದ್ಯಾರ್ಥಿಗಳನ್ನ ಇಲ್ಲಿಗೆ ಶಿಫ್ಟ್ ಮಾಡ್ತಾರೆ. ತುಂಬ ನಾನು ಎಪ್ಪತ್ತೆರಡರಲ್ಲಿ ಪ್ರವೇಶ ಮಾಡಿದಂಥ ಸಂದರ್ಭದಲ್ಲಿ ತೊಂಬತ್ತೈದರಲ್ಲಿ ನಾನು ಅಧ್ಯಕ್ಷನಾಗಿ ಆಯ್ಕೆಯಾದೆ. ಆ ಸಂದರ್ಭದಲ್ಲಿ ಆ ಹಳೆ ಕಟ್ಟಡವನ್ನು ಒಡೆದು ಒಂದು ಬೃಹತ್ ಭವನವನ್ನು ಕಟ್ಟಬೇಕು ಅಂತಕ್ಕಂಥ ಸಂಕಲ್ಪ ಮಾಡಿ ನಾನು ಮಹಾಸಭೆಯಲ್ಲಿ ಆ ವಿಷಯವನ್ನು ಮಂಡನೆ ಮಾಡಿದಂಥ ಸಂದರ್ಭದಲ್ಲಿ ಭಾಳಷ್ಟು ಜನ ವಿರೋಧ ಮಾಡಿದ್ರು. ಒಬ್ಬರಿಬ್ಬರು ವ್ಯಕ್ತಿಗಳು, ನಿಮಗಿರೋದು ಒಂದೇ ಒಂದು ಓಟು, ಆ ಒಂದು ಓಟು ನೀವು ಕೊಡ್ತೀರಿ, ನೀವು ಕೊಡದಿದ್ರು ಆ ಅವ್ರು ಗೆಲ್ತಕ್ಕಂಥ ಶಕ್ತಿ ಅವ್ರಿಗಿದೆ, ಪರಮಶಿವ ಏನೋ ಒಂದು ಸಂಕಲ್ಪ ಮಾಡಿದರೆ ಇಲ್ಲೊಂದು ಭವನ ಕಟ್ಟಬೇಕು ಅಂತ ಹೇಳಿ, ಆದ್ದರಿಂದ ನೀವೆಲ್ಲರೂ ಸರ್ವಾನುಮತದಿಂದ ಒಪ್ಪಿಗೆ ಕೊಡಿ ಅಂತ ಹೇಳಿ ಅವರು ಒಂದೇ ಒಂದು ಮಾತು ಹೇಳಿದ್ರಿಂದ ಅದೇನಾಯಿತು, ಸರ್ವಾನುಮತದಿಂದ ಒಪ್ಪಿಗೆ ಆಯಿತು. ಒಪ್ಪಿಗೆ ಆದಮೇಲೆ ಹತ್ತು ಕೋಟಿ ಪ್ರಾಜೆಕ್ಟ್ನಿಟ್ಟೆ. ನಮ್ಮಲ್ಲಿ ಇದ್ದಂಥ ಹಣ ಕೇವಲ ತೊಂಬತ್ತು ಲಕ್ಷಗಳು ಮಾತ್ರ, ತೊಂಬತ್ತು ಲಕ್ಷ ಮಾತ್ರ ಇತ್ತು.
ಹತ್ತು ಕೋಟಿ ಎಲ್ಲಿಂದ ತರೋದು? ನಾವು ನ್ಯಾಷನಲ್ ಬ್ಯಾಂಕಿಗೆ ಸಾಕಷ್ಟು ಅರ್ಜಿಯನ್ನು ಹಾಕಿದೆ. ಆವಾಗ ವಿರೋಧಿಗಳು ಭಾಳ ಜನ ಇದ್ದರು ನನಗೆ. ಎಲ್ಲರೂ ಅವ್ರಿಗೆ ಪಾ ಕಾಗದ ಬರೆಯೋದು, ಇವ್ರಿಗೆ ಕೊಡಬೇಡಿ, ಯಾವುದೇ ಕಾರಣಕ್ಕೂ ನಿಮ್ಮ ಹಣ ವಾಪಸ್ ಬರೋಲ್ಲ, ಹೀಗೆಲ್ಲ ಭಾಳಷ್ಟು ವಿರೋಧ ಮಾಡ್ಕೊಂಬಂದರು. ಕೊನೆಗೆ ನಮ್ಮ T G M C Tumakuru Grain Merchants Cooperative Bank, N R Jagadeeshwara ಇದ್ದರು ಗೊತ್ತಿಲ್ಲ, ಅವ್ರಿಗೆ ನಾಲ್ಕು ಕೋಟಿ ಸಾಲವನ್ನು ಮಂಜೂರು ಮಾಡಿದ್ರು. ತದನಂತರ ನಾನೊಂದು ಯೋಜನೆಯನ್ನು ರೂಪಿಸಿದೆ, ಲೋನ್ ಡಿಪಾಸಿಟ್ ಸ್ಕೀಮ್ ಅಂತ. ಸಾರ್ವಜನಿಕರು ಸುಮಾರು ನಾಲ್ಕು ಕೋಟಿ ಕಾಂಟ್ರಿಬ್ಯೂಟ್ ಮಾಡಿದ್ರು, ಹದಿನೆಂಟು ಪರ್ಸೆಂಟ್ ಬಡ್ಡಿ.
ಓಹೋ,
ಹದಿನೆಂಟು ಪರ್ಸೆಂಟಿಂದ ಹದಿನಾರು ಪರ್ಸೆಂಟಿಗೆ ತಂದೆ, ಹದಿನಾರು ಪರ್ಸೆಂಟಿಂದ ಹನ್ನೆರಡು ಪರ್ಸೆಂಟಿಗೆ ತಂದೆ, ಆಮೇಲೆ ಒಂಬತ್ತು ಪರ್ಸೆಂಟಿಗೆ ತಂದೆ. ಪ್ರತಿ ತಿಂಗಳವರೆಗೆ ಕರೆಕ್ಟಾಗಿ ಇಂಟ್ರೆಸ್ಟನ್ನು ಕೊಡ್ತಾ ಬಂದ್ವಿ. ಹೀಗಾಗಿ ಎಂಟು ಕೋಟಿ ಅಲ್ಲೇ ಬಂದೋಯ್ತು. ಅವರು ನಾಲ್ಕು ಕೋಟಿ, ಇದು ನಾಲ್ಕು ಕೋಟಿ. ಭವನವನ್ನು ಶುರು ಮಾಡಬೇಕು ಅಂತ ಸಂದರ್ಭದಲ್ಲಿ ಕೋರ್ಟ್ಗೆ ಹೋದರು, ಕೇಸ್ ಹಾಕಿರು ನನ್ನ ಮೇಲೆ, ಕೇಸ್ ಹಾಕಿರು.
ಛೇ ಛೇ ಛೇ.
ಅದು ಭಾಳಷ್ಟು ದಿವಸ ನಡೀತು. ಡಿ ಎಂ ಚಂದ್ರಶೇಖರ್ನ ನೆನೆಸ್ಕೋಬೇಕು, ಪರಮಶಿವ ಏನೋ ಒಳ್ಳೆ ಕೆಲಸ ಮಾಡೋಕ್ಕೆ ಹೋಗಿದ್ದಾರೆ, ಆ ಕೇಸ್ ವಿಡ್ರಾ ಮಾಡ್ಕೊಳ್ಳಿ, ಕಾಂಪ್ರಮೈಸ್ ಮಾಡ್ಕೊಳ್ಳಿ. ಅಲ್ಲಿ ಇದು ಪಾರ್ವತಮ್ಮ ಪುಟ್ಟಸ್ವಾಮಿ ಅಂತಕ್ಕಂಥ ಒಂದು ಸಭಾಭವನ ಇತ್ತು, ತಾವು ನೋಡಿರ್ಬೋದು.
ಹೌದು.
ಹೋದರು, ಅದು ಇಂಜಂಕ್ಷನ್ ಆಯಿತು. ಕೊನೆಗೆ ಭಾಳಷ್ಟು ಪ್ರಯತ್ನ ಮಾಡಿದ್ವಿ. ಆಟಗೆ ಏನಾಯಿತು, ನಾವು ಕಟ್ಟಿಸ್ತೀವಿ ಅಂತ ಹೇಳಿ ಭರವಸೆ ಕೊಟ್ಟು ಅವರಿಂದ ತಿರ್ಗಾ ಕಾಂಪ್ರಮೈಸ್ ಪಿಟಿಷನ್ ಹಾಕಿ ಕೇಸು ವಿಡ್ರಾ ಆಯಿತು, ಅದು ವೆಕೆಟ್ ಆಯಿತು. ಶುಕ್ರವಾರ ಸಾಯಂಕಾಲ ವೆಕೆಟ್ ಆಯಿತು. ಶನಿವಾರ ಜೆ ಸಿ ಬಿ ತರಿಸಿ ಎಲ್ಲ ಒಡೆಸಿ ಬಿಸಾಕ್ಬಿಟ್ಟೆ ನಾನು. ಎಲ್ಲ ಒಡೆಸಿ ಬಿಸಾಕ್ದು ಕಟ್ಟಿದವು ಭವನವನ್ನು. ಕಟ್ಟು ಸುಮಾರು ಹದಿನೇಳು ಕೋಟಿ ವೆಚ್ಚದಲ್ಲಿ ಕಟ್ದವು, ಎಂಟು ಕೋಟಿ ಸಾಲ. ಆದರೂ ನೋಡಿ ಅದು ಹೆಂಗೆ ಬಂತು ದುಡ್ಡು ನನಗೆ ಅರ್ಥ ಆಗ್ತಾಯಿಲ್ಲ. ಅದೆಲ್ಲ ಭಗವಂತನ ಪ್ರೇರಣೆ. ಹದಿನೇಳು ಕೋಟಿ ಖರ್ಚು ಮಾಡಿ ಕಟ್ಟದ ನೇತೃತ್ವದಲ್ಲಿ, ಸುತ್ತೂರು ಸ್ವಾಮಿಗಳ ನೇತೃತ್ವದಲ್ಲಿ ಆ ಭವನ ಉದ್ಘಾಟನೆಗೊಂಡಿತು. ಸುಮಾರು ಆವಾಗ ನಮ್ಮ ಜೆ ಎಚ್ ಪಟೇಲರು ಕೂಡ ಇದ್ದರು ಮುಖ್ಯಮಂತ್ರಿಯಾಗಿ. ಅವರು ಕೂಡ ನನಗೆ ಭಾಳಷ್ಟು ಸಹಾಯ ಮಾಡಿದ್ರು. ಪ್ಲ್ಯಾನ್ ಅಪ್ರೂವಲ್ಗೆ ಒಂದು ನಯಾ ಪೈಸೆ ಲಂಚ ಕೊಟ್ಟಿಲ್ಲ ನಾವು, ಒಂದು ನಯಾ ಪೈಸೆ. ಜೆ ಎಚ್ ಪಟೇಲರೇ ಅಪ್ರೂವ್ ಮಾಡಿಸಿ ಎಲ್ಲ ಕೊಟ್ಟರು ಪ್ಲ್ಯಾನ್. ಭವನ ಬಂತು. ಆ ನಮ್ಮ ಅದೃಷ್ಟಕ್ಕೆ ಟಾಟಾ ಕನ್ಸಲ್ಟೆನ್ಸಿ ಸರ್ವಿಸಸ್ನವರು ಟೆನೆಂಟಾಗಿ ಬಂದರು. ಅವರು ಟೆನೆಂಟಾಗಿ ಬಂದಿದ್ದು ನಮಗೆ ಒಳ್ಳೆ ಆದಾಯ ಬರೋಕ್ಕೆ ಶುರುವಾಯಿತು. ಆ ಆದಾಯದ ಮೂಲದಿಂದ ವಿದ್ಯಾರ್ಥಿ ನಿಲಯ ಸ್ಥಾಪನೆ ಮಾಡಿದೋ. ಏಳೆಂಟು ಕೋಟಿ ಖರ್ಚು ಮಾಡಿ ಭವನಗಳು ಇಲ್ಲಿ ಯಾವುದು ಬಸವೇಶ್ವರ ಸುಜ್ಞಾನ ಮಂಟಪ, ಅಲ್ಲಮ ಪ್ರಭು ಆತ್ಮಜ್ಞಾನ ಮಂಟಪ, ತದನಂತರ ಅಲ್ಲಿ ಸಿದ್ಧಗಂಗಾ ಸ್ವಾಮಿಗಳಿಗೆ ಆಗ್ತಾರೆ ನೂರು ವರ್ಷ ತುಂಬ್ತಾ ಇತ್ತು. ಅಲ್ಲಿ ಇನ್ನೊಂದು ಕಲ್ಯಾಣ ಮಂಟಪ ಕಟ್ತಾ ಇದ್ವಿ ಮರಿಯಪ್ಪನ ಪಾಳ್ಯದಲ್ಲಿ. ಆವಾಗ ಎಲ್ಲರೂ ಜನರು ಸಿದ್ಧಗಂಗೆ ಸ್ವಾಮಿಗಳು ಹೆಸರಿಟ್ಬಿಡೋಣ ಅಂತ ಹೇಳಿದ್ರು. ಆಯಿತು ಪರವಾಗಿಲ್ಲ ಇಡೋಣ, ಹೇಗೂ ನೂರು ವರ್ಷ ಆಗ್ತಾ ಇದೆಯಲ್ಲ ಅವ್ರಿಗೆ ಅಂತ ಹೇಳಿ ಸಿದ್ಧಗಂಗಾ ಶ್ರೀ ಡಾಕ್ಟರ್ ಶಿವಕುಮಾರ ಸ್ವಾಮೀಜಿ ಜ್ಞಾನ ಪ್ರಕಾಶ ಮಂಟಪ ಅಂತ ಇಟ್ವಿ. ಅಲ್ಲಿ
ಈಗ ಬೆಂಗಳೂರಿನಲ್ಲಿ ತಾವೇನು ಎರಡು ಕಲ್ಯಾಣ ಮಂಟಪಗಳು ಕಟ್ಟದಲ್ಲ, ಒಂದು ಬಸವೇಶ್ವರ ಮಂಟಪ, ಇನ್ನೊಂದು ಅಲ್ಲಮ ಪ್ರಭು ಸುಜ್ಞಾನ ಮಂಟಪ, ಅದ್ರ ಬಗ್ಗೆ ಒಂದು ಸ್ವಲ್ಪ ಹೇಳಿ.
ಅಲ್ಲ, ಅದ್ರ ಬಗ್ಗೆ
ಅಲ್ಲ, ನಿರ್ಮಾಣ ಇತ್ಯಾದಿ ಕಲ್ಯಾಣ ಮ ಈಗ ಬೇರೆ ಜನ ಈಗ ಬಿಸ್ನೆಸ್ ಮಳಿಗೆಗಳನ್ನು, ವ್ಯಾಪಾರಿ ಮಳಿಗೆಗಳನ್ನು ಕಟ್ತಾರೆ.
ಮೊದಲು ಮೊದಲು ಬಸವ
ಇದು ಕೂಡ ಸಮುದಾಯ ಭವನ ಏನಿದೆಯಲ್ಲ, ಸಮಾಜಕ್ಕೆ ಅವರು ಬೇರೆ ಬೇರೆ ಶುಭ ಕಾರ್ಯ ಮತ್ತೊಂದು ಮಾಡಲಿಕ್ಕೆ ಇದು ನೆರವಾಗ್ತಕ್ಕಂಥದ್ದು. ಈಗ ನೀವು ಈಗ ಅಲ್ಲಿ ಟಾಟಾಗೆ ಏನು ಕೊಟ್ರಲ್ಲ, ಹಾಗೆ ನೀವು ಬಿಸ್ನೆಸ್ ಸೆಂಟ್ರನ್ನು ಮಾಡ್ಬೋದಾಗಿತ್ತು ಆ ಥರ. ಆದರೆ ನೀವು ಮನಸ್ಸು ಅಂದರೆ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ವೆರಿ ಬಿಗಿನಿಂಗ್ ನಿಮ್ಮ ಯಾವುದೇ ಕಾರ್ಯಗಳು ಸೇವಾ ಮನೋಭಾವನ ಇಟ್ಟುಕೊಂಡು ಸಮಾಜಕ್ಕೆ ಅದು ಒಂದು ರೀತಿಯಲ್ಲಿ ಉಪಯೋಗ ಆಗಲಿ ಅನ್ನುವ ಮನೋಧರ್ಮವನ್ನೇ ನಾವು ಕಾಣ್ತಾ ಇದ್ದೀವಿ. ಆ ಕಾರಣದಿಂದಲೇ ಏನೇನೇ ಅಡೆತಡೆಗಳು ಬಂದರೂ ಕೂಡ ಅವು ದೂರ ಆಗ್ತಾ ಇರ್ತವೆ ಅನ್ನೋದಕ್ಕೆ ಈ ಉದಾಹರಣೆ ಸಲುವಾಗಿ ಕೇಳ್ತಾ ಇದ್ದೀನಿ.
ಆ ನಿವೇಶನ ಬೆಂಗಳೂರು ಸಿಟಿ ಟ್ರಸ್ಟ್ ಬೋರ್ಡ್ ಅಂತ ಇತ್ತು. ಆಗ C J Padmanabh ಅಂತ.
C I T B C I T B trust ಏನೋ, ಹಾಂ, trust board, ಹಾಂ,
ಹಾಂ, trust board trust board ಈಗ ಬಿ ಡಿ ಆಗಿದೆ. ಆಗ ಟ್ರಸ್ಟ್ ಬೋರ್ಡು ಅದರ ಚೇರ್ಮನ್ ಆಗಿ ಸಿ ಜೆ ಪದ್ಮನಾಭ್ ಅಂತಕ್ಕಂಥವ್ರು ಇದ್ದರು. ಆಗ ಆ ನಿವೇಶನವನ್ನು ನಮಗೆ ಲೀಸ್ ಮೇಲೆ ಕೊಟ್ಟರು. ಅದ್ರ ಕಂಡೀಷನ್ನು ಹಾಸ್ಟ್ಲು ನಡೆಸೋದು ಮತ್ತು ಹಾಸ್ಟ್ಲು ನಡೆಸಬೇಕಾದ್ರೆ ಅದಕ್ಕೆ ಉತ್ಪತ್ತಿ ಮಾಡ್ಕೊಳ್ತಕ್ಕಂಥ ವಿಚಾರದಲ್ಲಿ ನಾವು ಕಾರ್ಯಕ್ರಮಗಳನ್ನ ರೂಪಿಸ್ತಕ್ಕಂಥದ್ದು, ಈ ವಿಚಾರದಲ್ಲಿ ಅದಕ್ಕೆ ಅವರ ಅನುಮತಿ ಕೊಟ್ಟಿದ್ದರು. ಅಲ್ಲಿ ಪಕ್ಕದಾಗೆ ಎಲ್ ಶೇಪಲ್ಲಿ ಕ ಹಾಸ್ಟ್ಲಿತ್ತು, ಕಲ್ಲು ಬಿಲ್ಡಿಂಗು. ಅದು ತುಂಬ ತಗ್ಗಿನ ಪ್ರದೇಶದಲ್ಲಿತ್ತು, ಎಲ್ ಶೇಪಲ್ಲಿ.
ಡ್ರೈನೇಜ್ ಪ್ರದೇಶ.
ಹಾಂ, ತಗ್ಗಿನ ಪ್ರದೇಶ. ಪಕ್ಕದಲ್ಲಿ ದೊಡ್ಡ ಮೋರಿ ಹೋಗ್ತಾ ಇದೆ. ಮಳೆ ಬಂತು ಅಂತ ಹೇಳಿದ್ರೆ ಆ ಮೋರಿಯ ನೀರೆಲ್ಲ ಆ ಒಳಗಡೆ ನುಗ್ಬಿಟ್ಟು ವಿದ್ಯಾರ್ಥಿಗಳ ಬಟ್ಟೆ ಬರೆ ಹಣ ಕಾಸು ಪ್ರತಿಯೊಂದು ನೀರಿನಲ್ಲಿ ಕೊಚ್ಕೊಂಡು ಹೋಗ್ತಾಯಿತ್ತು
ಮತ್ತು ಸೋಂಕು ರೋಗಗಳಿಗೂ ಕಾರಣ ಆಗತ್ತೆ.
ಆಗ್ತಿತ್ತು. ಭಾಳಷ್ಟು ಪ್ರಯತ್ನ ಮಾಡೋದು ಅದನ್ನು ಇಂಪ್ರೂವ್ ಮಾಡೋದಕ್ಕೆ ಸಾಧ್ಯ ಆಗಲಿಲ್ಲ. ನಾನೊಂದು ಟೆಕ್ನಿಕಲ್ ಕಮಿಟಿ ಮಾಡಿ ಅವರ ಒಪಿನಿಯನ್ ತಗೊಂಡು ಅದನ್ನು ಒಡೆದಾಕಿ ಕಟ್ಟೋದು ಅಂತ ಒಂದು ತೀರ್ಮಾನಕ್ಕೆ ಬಂದು, ಅದರ ಪಕ್ಕದಲ್ಲಿ ಅಲ್ಲಿ ಬಸವೇಶ್ವರ ಪ್ರಾರ್ಥನಾ ಮಂದಿರ ಅಂತ ಇತ್ತು ಮೊದಲೇ, ಒಂದು ಸಣ್ಣದಿತ್ತು. ಅದು ಒಂದು ದೊಡ್ಡ ಕತೆ, ಅರ್ಧಂಬರ್ಧ ಆಗಿ ನಿಂತೋಗಿತ್ತು ಅದು. ಅರ್ಧಂಬರ್ಧ ಆದ ಈ ಶ್ರೀಮತಿ ಲೀಲಾದೇವಿ ಆ ಪ್ರಸಾದರು ಅಧ್ಯಕ್ಷರಂತ ಇದ್ದಂಥ ಕಾಲದಲ್ಲಿ ಅದನ್ನು ಮತ್ತೆ ಪುನರ್ನಿರ್ಮಾಣ ಸರಿಯಾಗಿ ಮಾಡಬೇಕು ಅಂತಕ್ಕಂಥ, ಕಂಪ್ಲೀಟ್ ಮಾಡಬೇಕು ಅಂತಕ್ಕಂಥ ತೀರ್ಮಾನವನ್ನು ಆಡಳಿತ ಮಂಡಳಿ ಕೈಗೊಂಡಂಥ ಸಂದರ್ಭದಲ್ಲಿ ಬಿ ಎಸ್ ಸೋಮಸುಂದರ ತಕ್ಕಂಥ ಸೆಕ್ರೆಟ್ರಿ ಆಗಿದ್ದಂಥವ್ರು ಅವಾಗ ನಾನು ಜಾಯಿಂಟ್ ಸೆಕ್ರೆಟ್ರಿ, ಅವ್ರಿಗೆ ಆ ಜವಾಬ್ದಾರಿಯನ್ನು ಕೊಟ್ಟು ಒಂದು ವರ್ಷ ಆದರೂ ಕೂಡ ಒಂದು ಇಟ್ಟಿಗೆ ಕೂಡ ಅಲ್ಲಾಡಲಿಲ್ಲ, ಕೆಲಸ ಮುಂದುವರಿಲಿಲ್ಲ. ಕೊನೆಗೆ ಎಲ್ಲ ನಮ್ಮ ಆಡಳಿತ ಮಂಡಳಿ ಸದಸ್ಯರಿಗೆಲ್ಲ ಒಟ್ಟಿಗೆ ಪರ್ಮಿಷನ್ ಈ ಜವಾಬ್ದಾರಿ ಕೊಡೋಣ ಅಂತ ಹೇಳಿದ್ರು. ನಾಡಪ್ಪ, ಜವಾಬ್ದಾರಿ ತಗೊಳ್ಳೋಕ್ಕೆ ನಾನೇನು ತಯಾರಿದ್ದೀನಿ, ಆದರೆ ನನ್ನ ಬಿಲ್ಲುಗಳು ಬಂದಾಗ ಕೊಯ್ರಿ ಯಾರು ಹಾಕ್ಕೊಡೋದು? ನನಗೆ ಗೊತ್ತಿತ್ತು ಅವ್ರು ಕೊಯ್ರಿ ಮಾಸ್ಟ್ರ್ ಅಂತ. ಅದಕ್ಕೆ ಹಾಗೆಲ್ಲ ಹಾಕೋದಿದ್ದರೆ ನನಗೆ ಜವಾಬ್ದಾರಿ ಬೇಡ, ಯಾರನ್ನ ವಹಿಸ್ಕೊಳ್ಳಿ ಹಾಕಲ್ಲ ಅಂತ ಹೇಳಿದ್ರು. ಕೊಟ್ಟರು. ಕೇವಲ ಒಂಬತ್ತು ತಿಂಗಳಲ್ಲಿ ಅದನ್ನು ಸಂಪೂರ್ಣ ಕಂಪ್ಲೀಟ್ ಮಾಡಿ ಇನಾಗ್ರೇಟ್ ಮಾಡಿಸ್ತೀವಿ. ಆವಾಗಲೂ ಕೂಡ ಚಿತ್ರದುರ್ಗದ ಮಲ್ಲಿಕಾರ್ಜುನ ಸ್ವಾಮೀಜಿ ಇದ್ದರು, ಅವರೇ ಬಂದಿದ್ದರು.
ಸ್ವಾಮಿಗಳು. ಈಗ ಬಸವೇಶ್ವರ ಕಲ್ಯಾಣ ಮಂಟಪ ಅಂತ ಇಟ್ರಿ, ಅಲ್ಲಂಪ್ರಭು ಸುಜ್ಞಾನ ಮಂಟಪ ಅಂತ ಇಟ್ರಿ, ಈ ಬಗ್ಗೆ ಹೇಳಿ.
ಚಿತ್ರ ಅದು ಭಾಳ ಚಿಕ್ಕದಾಗಿತ್ತು, ಕೇವಲ ನೂರು ನೂರೈವತ್ತು ಸಮಾಜದ ಗಣ್ಯರು ಕೂತ್ಕೊಳ್ಳೋಕೆ ಮಾತ್ರ ಅವಕಾಶ ಇತ್ತು. ಇದೇನಾದರೂ ಮಾಡಿ ಹೊಡೆದಾಕಿ ದೊಡ್ಡದಾಗಿ ಕಟ್ಟಬೇಕು ಅಂತಕ್ಕಂಥ ಸಂಕಲ್ಪ ಮಾಡಿ ನಾನೇ ಮಾಡಿದೆ. ಅದನ್ನು ಒಡೆಸ್ದೆ. ಒಡೆಸಾಕ್ಬಿಟ್ಟು ಎರಡು ಭವನಕ್ಕೆ ಪ್ಲ್ಯಾನ್ ಮಾಡಿಸಿ, ಒಂದ್ರ ಮೇಲೊಂದು ಎರಡು, ಅದಕ್ಕೆ ಪ್ಲ್ಯಾನನ್ನು ಅಪ್ರೂವಲ್ ತೊಗೊಂಡು ಬಿ ಡಿ ಎಯಿಂದ ಅಪ್ರೂವಲ್ ತೊಗೊಂಡು ಕೆಲಸ ಶುರು ಮಾಡ್ತೀವಿ. ಅಷ್ಟೊತ್ತಿಗೆ ಈ ಉತ್ಪತ್ತಿ ಕೂಡ ಬರ್ತಾಯಿತ್ತಲ್ಲ, ಟಾಟಾ ಅಂತ ಬರ್ತಾಯಿತ್ತು. ಕೆಲವು ಕಮರ್ಷಿಯಲ್ ಕಾಂಪ್ಲೆಕ್ಸ್ ಇದ್ದು, ಚಿಕ್ಕಪೇಟೆಯಲ್ಲಿ ಒಂದು ಬಿಲ್ಡಿಂಗ್ ಇದೆ, ಅಲ್ಲಿ ಕೇವಲ ಎಂಟುನೂರು ರೂಪಾಯಿ ಬಾಡಿಗೆ ಬರ್ತಿತ್ತು. ಸುಮಾರು ಎಂಟು ಜನ ಟೆನೆಂಟ್ಸ್ ಇದ್ದರು. ಅದನ್ನು ಕೂಡ ಖಾಲಿ ಮಾಡಿಸಿ ನಾನು ಇವತ್ತು ಎರಡು ಲಕ್ಷದ ಮೇಲೆ ಬಾಡಿಗೆ ಬರ್ತಾಯಿದೆ. ಅದನ್ನು ಕಟ್ಟಿಸ್ದೆ. ಈ ಕಡೆ ಕಮರ್ಷಿಯಲ್ ಬಿಲ್ಡಿಂಗ್ ಇತ್ತು, ಅದರಲ್ಲೂ ಸ್ವಲ್ಪ ಬಾಡಿಗೆ ಬರೋದು. ಈ ಎಲ್ಲ ಉತ್ಪತ್ತಿಯಿಂದ ನಾವು ಅದನ್ನು ಎರಡು ಕಲ್ಯಾಣ ಮಂಟಪನ ಐದೈದು ಕೋಟಿ ಸುಮಾರು ಅದಕ್ಕೊಂದು ಹದಿನೈದು ಹದಿನಾರು ಕೋಟಿ ಮೇಲೆ ಖರ್ಚಾಗಿದೆ, ಕಟ್ಸಿದ್ವಿ. ಅದರಿಂದ ಉತ್ಪತ್ತಿ ಬರೋಕ್ಕೆ ಶುರುವಾಯಿತು. ಆಮೇಲೆ ಸಿದ್ಧಗಂಗಾ ಸ್ವಾಮಿ ಹೆಸರನ್ನು ಕಟ್ಟಿಸಿದ್ದು. ಅದಾದಮೇಲೆ ಅದು
ಈ ಎರಡು ಹೆಸರಿಟ್ರಲ್ಲ, ಅದನ್ನು ಹೇಳಿ. ಕಲ್ಯಾಣ ಮಂಟಪಕ್ಕೆ ಬಸವೇಶ್ವರ, ಅಲ್ಲಂಪ್ರಭು ಆ ಹೆಸರಿಟ್ರಲ್ಲ, ಅದ್ರ ಬಗ್ಗೆ, ನಾಮಕರಣ ಮಾಡಿದ್ರ ಬಗ್ಗೆ ಹೇಳಿ.
ಹ್ಞೂ ಅಲ್ಲ, ಅದು ಆಡಳಿತ ಮಂಡಳಿ ಚರ್ಚೆ ಮಾಡಿ ಯಾವ ಹೆಸರಿಡಬೇಕು, ಪಾಪ್ಯುಲರ್ ನೇಮ್ಸ್.
ಹಾಂ ಹ್ಞೂ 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 ಹ್ಞೂ
ಬಸವಣ್ಣ ಅಂದರೆ ಇವತ್ತು ತುಂಬ ಪ್ರಸಿದ್ಧಿ ಪಡೆದಿರ್ತಕ್ಕಂಥ ಒಂದು ಹೆಸರು, ಇಡೀ ಕರ್ನಾಟಕ ಎಲ್ಲ ವಿಶ್ವದಲ್ಲೇ ಹೆಸರು ಪಡೆದಿರ್ತಕ್ಕಂಥದ್ದು. ಅದ್ರ ಜೊತೆಗೆ ಅಲ್ಲಮ ಪ್ರಭು ಶೂನ್ಯ ಸಿಂಹಾಸನದ ಅಧ್ಯಕ್ಷ ಆಗಿದ್ದಂಥವ್ರು, ಯಾವುದರ ಹೆಸರು ಇಡಬೇಕು ಅಂತಕ್ಕಂಥ ಆ ಬಂತು ಮನಸ್ಸು, ನನ್ನ ಮನಸ್ಸಿಗೂ ಬಂತು. ನಮ್ಮ ಎಲ್ಲ ಸಮಿತಿಯ ಸದಸ್ಯರು ಅದಕ್ಕೆ ಒತ್ತು ಕೊಟ್ಟರು, ಮಾಡೋಣ ಅದೇ ಹೆಸರು ಇಡೋಣ ಅಂತ ಹೇಳಿ ಆವಾಗ ಇಟ್ವಿ. ಅದನ್ನು ಉದ್ಘಾಟನೆ ಕೂಡ ಮಾಡಿಸಿದ್ವಿ. ತುಂಬ ಚೆನ್ನಾಗಾಯ್ತು ಕಾರ್ಯಕ್ರಮಗಳು. ತದನಂತರ ಸಿದ್ಧಗಂಗೆ ಸ್ವಾಮಿಗಳದ್ದು ಅವಾಗಾಯಿತು. ಅದಾದಮೇಲೆ ಆ ಎದುರುಗಡೆ ಹಾಂ
ನೀವು ಸ್ಟೂಡೆಂಟ್ಸ್ಗಳಿಗೆ ಹಾಸ್ಟೆಲ್ಗಳು ಕೂಡ ಪುನರ್ನಿರ್ಮಾಣ ಮಾಡಿ ದೊಡ್ಡ ಪ್ರಮಾಣದಲ್ಲಿ ಮಹಿಳಾ ವಿದ್ಯಾರ್ಥಿನಿಯರಿಗೆ ಮತ್ತು ಯುವಕ ಹುಡುಗರುಗಳಿಗೆ ಕೂಡ ಹಾಸ್ಟೆಲನ್ನು ಬ ಅಲ್ಲ ಒಂದು ಸ್ವಲ್ಪ ಇಲ್ಲ, ಇರಲಿ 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 ಅಂದರೆ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದೀರಿ, ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಒತ್ತಿ.
ಬಹುಶಃ ಇದೆಲ್ಲ ಕತೆ ಹೇಳ್ಬೇಕಾದ್ರೆ ನಿಮ್ಗೆ ಅರ್ಧ ದಿನ ನನ್ನ ಜೊತೆಲಿ ಕೂತಿರ್ಬೇಕು.
ಅಲ್ಲಿ ಬೆಲ್ ಕಾಣುತ್ತೆ, ಬೆಲ್ ಬಟನನ್ನು ಒತ್ತಿ. ಲೈಕ್ ಕಾಣುತ್ತೆ, ಲೈಕ್ ಬಟನನ್ನು ಒತ್ತಿ. ಶೇರ್ ಕಾಣುತ್ತೆ, ಶೇರ್ ಬಟನನ್ನು ಒತ್ತಿ. ನಿಮ್ಮ ವಾಟ್ಸಪ್ಪಲ್ಲಿ ಒಂದು ಹತ್ತು ಜನಕ್ಕೆ ಈ ವಿಡಿಯೋವನ್ನು ವಾಟ್ಸಪ್ ಮಾಡಿ. ಅದು ನಿಮ್ಮ ಜೀವನದ ಪುಣ್ಯವೇ.